ಯಾಕೆ ಲೇಟ್ ಆಯ್ತು? ಈಗ ಯಾರು ಕೊಟ್ಟರು?
ಏ ಬೈ, ಡೌನ್ ಮಾಡ್ರಪ್ಪ, ಮಕ್ಕ ಕೇಳಿದ್ರಲ್ಲಿ.
ಏನಕ್ಕೆ ತಡ ಆಯ್ತು? ಮೂರಿಗೂ ಒಬ್ಬರೇ ಕೊಟ್ಟರೆ ಅಥವಾ ಹೇಗೆ ಬೇರೆ ಬೇರೆ? ಬೇರೆ ಬೇರೆ.
ಅಲ್ಲ, ಈಗ ಬ್ರದರ್, ಈಗ ನಿಮ್ ನೀವೆಲ್ಲ ಬಡ ಕುಟುಂಬದ ಮಕ್ಕಳು, ಯಾರು ಮೊದಲು ಸಂಪರ್ಕ ಮಾಡಿದ್ರು, ಏನಾಯ್ತು ಆ ಸಂದರ್ಭ?
ಇದೆಲ್ಲ ನಾವೇನೈತೋ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಸ್ಟೇಷನ್ ಅಲ್ಲಿ.
ಸತೀಶ್ ಅಣ್ಣ, ಈ ಕಡೆ ಬಾ. ಓಕೆ, ನಿಮ್ಮನ್ನೇನು ಸಿಕ್ಕಾಕ್ಸಿದ್ದಿಲ್ಲ?
ಯಾವುದೂ ಇಲ್ಲ.
ನೀವೆಲ್ಲ
ನಮ್ಗೇನು ಗೊತ್ತಿಲ್ಲ ಸರ್.
ಹಾ, ಅಲ್ಲ, ನೀವು ಗೊತ್ತಿ ಗೊತ್ತಿದ್ದೆ ಹೋದ್ರ ಅಥವಾ
ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ಅದೇನು ಕೊಡ್ತಾರೋ ಅದೇ ತೀರ್ಪು.
ಅಲ್ಲ, ಆ ದಿನ ಏನೇನಾಯ್ತು?
ನೀವು ಗೊತ್ತಿದ್ ಗೊತ್ತಿದ್ದೆ ಹೋದ್ರ ಅಥವಾ ನಿಮ್ಮನ್ನ ನಿಮ್ಮನ್ನ ಸಿಕ್ಸಾಕ
ಏನೇನಾಯ್ತು ಆ ದಿನ? ಅದಕ್ಕೆ ಮುಂಚೆ ಏನೇನಾಯ್ತು?
ಏನೂ ಗೊತ್ತಿಲ್ಲ ನಮ್ಗೆ.
ಹಾ, ಹಾ. ಅಲ್ಲ, ಏನು ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾಕೆ ಜೈಲಿಗೆ
ಅಲ್ಲ, ಅಲ್ಲ, ನಿಮ್ಮನ್ನ ಸಿಕ್ಸ ಸಿಕ್ಸಾಕ ಪ್ರಯತ್ನ ಏನಾರು ಮಾಡಿದ್ರ?
ಹೇಳ್ಬೇಕು ಅಂತ ಏನಿಲ್ಲ, ಸ್ಟೇಷನ್ ಅಲ್ಲಿ ಹೇಳಿದೀವಿ ಸರ್ ನಾವು.
ಅಲ್ಲ, ಸಿ- ನಿಮ್ಮನ್ನ ಬ್ರದರ್, ನಿಮ್ಮನ್ನ ನಿಮ್ಮನ್ನ ಸಿಕ್ಕ ಸಿಕ್ಸಾಕ್ಸೋ ಪ್ರಯತ್ನ ನಡೀತಾ ಅಥವಾ ನೀವು ಗೊತ್ತಿದ್ದೆ ಗೊತ್ತಿದ್ದೇನೆ ಮಾಡೋದ್ರ ಅಂತ?
ನಾವು ಗೊತ್ತಿಲ್ಲ, ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ ನೀವು.
ಅಲ್ಲ, ಈಗ ನಿಮ್ಮನ್ನ ದರ್ಶನ್ ನೇರವಾಗಿ ಸಂಪರ್ಕಿಸಿದ್ರ ಏನಿದು?
ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನ, ಅಲ್ಲ, ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡಿದ್ರು?
ಗೊತ್ತಿಲ್ಲ ಸರ್ ನಮ್ಗೆ.
ಒಟ್ಟು ಎಷ್ಟು ದುಡ್ಡು?
ಅಂದ್ರೆ ನೀವೇ ಹೋಗಿ ಸರೆಂಡರ್ ಆದ್ರ ಏನು?
ಏನು ಗೊತ್ತಿಲ್ಲ.
ಅಲ್ಲ, ಈಗ ನಿಮ್ಗೆ ದುಡ್ಡು ಕೊಟ್ಟಿದ್ರು ದರ್ಶನ್ ಕಡೆಯವರು ಅಂತ ಹೇಳ್ತಾರೆ, ಐದ್ ಲಕ್ಷ ಕೊಟ್ಟಿದ್ರು ಅಂತ ಹೇಳಿ, ಮತ್ತು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ನಿಜಾನ ಇದೆಲ್ಲ? ಅಂದ್ರೆ ಮಾಧ್ಯಮಗಳು ಬಂದಿದ್ ಬಂದಿದ್ ಸುಳ್ಳ ನಿಜಾನ?
ಸ್ಟೇಟ್ಮೆಂಟ್ ಅಲ್ಲಿ ತೋರಿಸಿದ್ರೆ ಸಾಕು ಸರ್ ನಮ್ಮನ್ನ, ಇನ್ನೂ ತೋರಿಸ್ಬೇಡಿ, ಮೂರ್ ತಿಂಗಳೇ ಸಾಕು. ಒಂದು
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.